ಆ್ಯಂಡ್ ನಮ್ಮ ಶಶಿ ಸರ್ಗೆ ಜೋರ್ ಚಪಾಳೆ ಒಂದು ಶಶಿ ಸರ್ ಇಡೀ ಲೊಕೇಶನಲ್ಲಿ ಶೂಟಿಂಗಲ್ಲಿ ನಾನು ಈ ಮಾತನ್ನು ನಿಮಗೆ ಹೇಳಿಲ್ಲ ನಾನು ನಿಮ್ಮ ಸಿನಿಮಾನ ನೋಡಿ ಬೆಳೆದವನು ನಿಮ್ಮ ರೆಡಿಮೇಡ್ ಗಂಡ ಅನ್ನೋ ಸಿನಿಮಾಕ್ಕೆ ಬ್ಲ್ಯಾಕ್ ಟಿಕೆಟ್ ತೊಗೊಂಡು ಹೋಗಿ ನೆಲಮಂಗ್ಲ ಶಾಂತಲಾ ಥಿಯೇಟ್ರಲ್ಲಿ ಪಿಕ್ಚರ್ ನೋಡಿದವನು ನಿಮ್ಗೆ ಇಲ್ಲ ಓಪನಿಂಗ್ ಶಾಟು ನಿಮ್ಮ ಇಂಟ್ರೊಡಕ್ಷನ್ನು ನನ್ನ ಮನಸಲ್ಲಿ ಹಾಗೇ ಇದೆ ನೀವು ಸೈಕಲಲ್ಲಿ ಬರ್ತೀರಿ ಒಂದು ರೌಂಡ್ ಟ್ರಾಲಿ ಶಾಟು ಕೆಳಗಿಂದ ರೌಂಡ್ ಟ್ರಾಲಿ ಹಾಕಿ ನಿಮ್ಮನ್ನು ತೋರಿಸ್ತಾರೆ ನಿಮ್ಮ ಸಿನಿಮಾವನ್ನು ನೋಡಿ ಶಿಳ್ಳೆ ಹೊಡೆದು ಸಿನಿಮಾ ಮೇಲೆ ಆಸೆ ಪಟ್ಟು ಬಂದವರಲ್ಲಿ ನಾನು ಒಬ್ಬ ನಿಮ್ಮ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಅಂದರೆ ನಮಗೆ ಭಾಳ ಒಂದು ಖುಷಿಯಾದ ವಿಚಾರ ಆ್ಯಂಡ್ ಸುಪ್ರೀಂ ಹೀರೋ ಶಶಿಕುಮಾರ್ ಅಂತ ಪರದೆ ಮೇಲೆ ನೋಡ್ತಿದ್ವಿ ಪೇಪರ್ಗಳಲ್ಲಿ ಓದ್ತಿದ್ವಿ ಇವತ್ತು ನಿಮ್ಮ ಜೊತೆ ಆ್ಯಕ್ಟ್ ಮಾಡಿರೋದು ನಿಜವಲ್ಲ ನನಗೆ ಭಾಳ ಖುಷಿ ಕೊಟ್ಟಿದೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನನ್ನ ತಂದೆಯಾಗಿ ಈ ಪಿಕ್ಚರಲ್ಲಿ ಮಾಡಿದಿರಿ ನಾನು ಅನ್ಕೊಂಡು ಆ ಅಯ್ಯೋ ಇಷ್ಟು ಹೆಣ್ಮಕ್ಳ ಮುಂದೆ ಯಾಕೆ ಹೇಳ್ತಿದ್ದೀರಾ ಅದನ್ನ ಅಂತ ಹೇಳ್ತಾ ಇದ್ದೀನಿ ಸಾರಿ ನಮ್ಮ ಬ್ರದರ್ ಆಗಿ ಬ್ರದರ್ ಆಗಿ ಮಾ ಆಕ್ಟ್ ಮಾಡಿದ್ದಾರೆ ಬನ್ನಿ ಸರ್ ಕೇಳಿ ಸರ್ ಬನ್ನಿ ಸರ್ ಬನ್ನಿ ಸರ್ ಬನ್ನಿ ಸರ್ ಅದು ಆ ನೋಡಿ ಬ್ರದರ್ ಫಾದರ್ ಅಲ್ಲ ಇಲ್ಲಿ ನಾನು ಆಕ್ಚುಲಿ ರಿವೀಲ್ ಮಾಡಬಾರದು ಅಂತಿದ್ದೆ ಬಟ್ ಇವ್ರು ಗಣೇಶ್ ರಿವೀಲ್ ಮಾಡ್ ಕೊಟ್ಟಬಿಡಾ শুটিং ಅಲ್ಲಿ ಆಕ್ಚುಲಿ ನಮಗೆ ಕಥೆಲಿ ಬಂದಿರ ಮ್ಯಾಡ ನನ್ನ ಹೇಳಿ ನನ್ನತ್ರ ಒಂದು ಮೈಕ್ ಇದೆ ಬೇಕಾ ಸರ್ ಓ ಯಾರು ಅದು ಫಿಲಮ್ ಸ್ಟೋರಿನೇ ಹೇಳೋಕೆ ಕೊಟ್ಟಿದ್ರೋ ಅಯ್ಯೋ ಸರ್ ಸರ್ ರೆಡಿಮೇಡ್ ಗಂಡಾ ಫಿಲಮ್ ಸ್ಟೋರಿ ಓಪನ್ ಮಾಡ್ಬಿಡ್ತಿದ್ರಿ ನೀವು ಅಪ್ಪ ಅಂದೆ ಹೆಂಗಪ್ಪ ಆದ್ರಿ ಅಂತ ಕೇಳಲಿಲ್ಲ ಯಾರು ಈಗ ಗೋಸ್ಕರ ಸಾರ್ಗೋಸ್ಕರ ಜೋರ್ ಚಪ್ಪಾಳೆ ಇವತ್ತಿಗೂ ಅದೇ ಎನರ್ಜಿಯಲ್ಲಿ ಡಾನ್ಸು ಅದೇ ಎನರ್ಜಿಯಲ್ಲಿ ಆಕ್ಟ್ ಮಾಡ್ತಿರ್ತಾರೆ ಅವ್ರನ್ನ ನೋಡಿದ್ರೆ ಆ ಸಾಂಗ್ ನವಿಲೇ ನವಿಲೇ ಡ್ಯಾನ್ಸ್ ಸರ್ ಆ್ಯಂಡ್ ನಿಮ್ಮ ಜೊತೆ ನಾನು ಆ್ಯಕ್ಟ್ ಮಾಡಿರೋದು ನನಗೆ ಭಾಳ ಖುಷಿ ಕೊಟ್ಟಂಥ ವಿಚಾರ ಸರ್